ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, welcome to my channel Vehicles Dealer. ಇದೊಂದು ಗಾಡಿ ಬಂದಿದೆ John Deere fifty three ten five three one zero, ಎರಡು ಸಾವಿರದ ಏಯ್ಟೀನ್ ಮಾಡಲ್ ಗಾಡಿ ಇದು. ನಿಮ್ಗೆ ಐವತ್ತೈದು ಎಚ್ ಪಿ ಇಂಜಿನ್ ಬರುತ್ತೆ. ಮ್, ಗಾಡಿ ಎರಡು ಸಾವಿರದ ಇನ್ನೂರು ಗಂಟೆ ರನ್ನಿಂಗ್ ಆಗಿದೆ. ಆಲ್ ಡಾಕ್ಯುಮೆಂಟ್ಸ್ ರನ್ನಿಂಗಲ್ಲಿದೆ. ಗಾಡಿ ನಿಮ್ಗೆ ಆಯಿಲ್ ಬ್ರೇಕು ಆಯಿಲ್ ಬ್ರೇಕ್ ಬರುತ್ತೆ, ಆಯಿಲ್ ಕ್ಲಚ್ ಬರುತ್ತೆ, ಏರ್ ಕೂಲ್ಡ್ ಇಂಜಿನ್ ಬರುತ್ತೆ. ಗಾಡಿ ನಿಮಗೆ ಪವರ್ ಸ್ಟೇರಿಂಗ್ ಬರುತ್ತೆ. ಗಾಡಿ ಇರೋದು ಬಂದಿದ್ದು ವಿಜಯಪುರದಲ್ಲೈತೆ. ವಿಜಯಪುರ ಲೊಕೇಶನ್ ಗಾಡಿ ಇರೋದು. ಅವರು ಪ್ರೈಸ್ ಹೇಳ್ತಿರೋದು ಬಂದು ಐದು ಲಕ್ಷದ ಐವತ್ತು ಸಾವಿರ. ಓನರ್ ಎಷ್ಟು ಅಂತ ಅವ್ರು ಇನ್ನೂ ಮೆನ್ಷನ್ ಮಾಡಿಲ್ಲ. ಓನರ್ ಎಷ್ಟಾಗಿದ್ದಾರೆ ಅಂತ ಏನು ಮೆಸೇಜ್ ಮಾಡಿಲ್ಲ ಅವರು. ನೀವು ಓನರ್ ಓನರ್ ಡೀಟೇಲ್ಸ್ ಬೇಕು ಅಂದರೆ ಈ ನಂಬರ್ ಕಾಲ್ ಮಾಡಿ. ವಿಡಿಯೋ ಕಡೆ ಒಂದು ನಂಬರ್ ಕೊಟ್ಟಿದ್ದೀವಿ, nine four four eight double seven zero eight nine eight. ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಓನರ್ ಡೀಟೇಲ್ಸ್ ಹೇಳ್ಕೊಡ್ತಾರೆ ಅವರು. ಗಾಡಿ ಮತ್ತು ಇದು ಇಂಜಿನ್ ಒಂದೇ ಕೊಡ್ತಾ ಇರೋದು. ಇಂಜಿನ್ ಜೊತೆ ಸಾಮಾನು ಏನು ಬರ್ತಾ ಇಲ್ಲ. ಟೈರ್ ಕಂಡೀಷನ್ ನೀವೇ ನೋಡ್ತಿರ್ಬೋದು ಫೋಟೋದಲ್ಲಿ, ಹಂಡ್ರೆಡ್ ಪರ್ಸೆಂಟ್ ಟೈರ್ಗಳೈತೆ. ಇನ್ನು ಉಡ್ಡ ಬಂಪರ್ ಏನು ಕಟ್ಟಿಲ್ಲ ಗಾಡಿಗೆ. ಮತ್ತು ಸಿಂಗಲ್ ಇಂಜಿನ್ ಅಷ್ಟೇ ಕೊಡ್ತಾ ಇರೋದು. Jhon Deere ಗಾಡಿ five three one zero, two thousand eighteen ಮಾಡಲು, ಪವರ್ ಸ್ಟೇರಿಂಗ್ ಗಾಡಿ, ಐವತ್ತೈದು ಎಚ್ ಪಿ ಇಂಜಿನ್ ಬರುತ್ತೆ ನಿಮಗೆ ಇದು. ಎರಡು ಸಾವಿರದ ಇನ್ನೂರು ಗಂಟೆ ರನ್ನಿಂಗ್ ಆಗುತ್ತೆ. ಗಾಡಿ ಇಂಜಿನ್ ಕಂಡೀಷನ್ ಎಲ್ಲ ನೀಟಾಗೈತೆ, ಟೈರ್ಗಳು ಚೆನ್ನಾಗೈತೆ. ಗಾಡಿ ಇರೋದು ವಿಜಯಪುರ. ಈ ಗಾಡಿ ನಿಮಗೆ ಬೇಕಾಗಿದ್ದರೆ ಐದು ಲಕ್ಷ ಐವತ್ತು ಸಾವಿರ ಹೇಳ್ತಾ ಇದ್ದರೆ ನೆಗೋಷಿಯೇಟ್ ಆಗುತ್ತೆ. ಇದು ಫೈನಲ್ ಅಲ್ಲ. ಮತ್ತು ಲೋನ್ ಆಪ್ಷನ್ ಕೂಡ ಸಿಗುತ್ತೆ ನಿಮಗೆ, ಲೋನ್ ಮಾಡಿಸ್ಕೊಡ್ತಾರೆ. ಐದು ಐವತ್ತು ಹೇಳ್ತಾ ಇದ್ದಾರೆ. ನಿಮ್ಮದು ಸಿಬಿಲ್ ಎಲ್ಲ ಚೆನ್ನಾಗಿದೆ, ಒಂದು ನಾಲ್ಕು ನಾಲ್ಕೂವರೆ ಲೋನೇ ಆಗುತ್ತೆ ನಿಮಗೆ. Jhon Deere ಗಾಡಿ ಮತ್ತು ಇಂಜಿನ್ ಒಂದೇ ಕೊಡ್ತಾ ಇರೋದು. ಈ ಗಾಡಿದು ಫುಲ್ ಡೀಟೇಲ್ಸು ಮತ್ತು ಪ್ರೈಸು ಐದು ಐವತ್ತು ಹೇಳ್ತಾರೆ, ನೆಗೋಷಿಯಬಲ್ ಎಷ್ಟಾಗುತ್ತೆ ಅಂತ ತಿಳ್ಕೊಬೇಕಂದ್ರೆ, ನಿಮ್ಗೆ ಗಾಡಿ ಬೇಕಂದರೆ ನೀವು ನೋಡ್ತಿರೋ ವಿಡಿಯೋ ಕೆಳಗಡೆ ನಮ್ಮ ಟೈಟಲಲ್ಲಿ ಒಂದು ಟೆನ್ ನಂಬರ್ ಕೊಟ್ಟಿದ್ದೀನಿ ಓನರ್ದು. ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ವಿಜಯಪುರದಲ್ಲಿ ಐತೆ ಗಾಡಿ. ನಮ್ಮ ಚಾನಲ್ ಕಡೆಯಿಂದ ಆದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತಾರೆ. ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ, ಬೈ ಮಾಡಿ. Thank you. ಇದೇ ಥರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾರೆ. Thank you.